ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದ ಇಲ್ಲಿ? ತಾಂಡವ್ ತನ್ನ ಅಮ್ಮನಿಗೋಸ್ಕರ ಶ್ರೇಷ್ಠ ಮುಂದೆ ಗಲಾಟೆ ಮಾಡ್ತಿದ್ದಾರೆ. ಆದ್ರೆ ಆ ಕಡೆ ಮಗಳು ಅಪ್ಪಂಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಏನಾಗ್ತದ ಇಲ್ಲಿ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಪಾಠ ಕಲಿಸ್ಬೇಕು, ತಾಂಡವ್ ಮನೆಗೆ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕುಸುಮ ಅವರು ಭಾಗ್ಯನ ಕರ್ಕೊಂಡು ತಾಂಡವ್ನ ಭೇಟಿ ಮಾಡಕ್ಕೆ ಬರ್ತಾರೆ. ಆದರೆ ತಾಂಡವ್ ಅನ್ಕೊಂಡಿರ್ತಾನೆ, ನನ್ನಮ್ಮ ನನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ, ಮನೆಗೆ ಬಾ ಅಂತಾರೆ. ಸೊಸೆಗಿಂತ ಮಗನೇ ಹೆಚ್ಚು ಅಂತ ಅರ್ಥ ಆಗಿದೆ. ಮಗ ಇದ್ರೆ ಮಾತ್ರ ಮನೆ ನಡೆಯೋದು ಅಂತ ಗೊತ್ತಾಗಿದೆ. ಅದಕ್ಕೋಸ್ಕರ ನನ್ ಬಿಟ್ಟು ಇರೋಕೆ ಆಗೋದಿಲ್ಲ ಅಂತ ಹೇಳಿ ನನ್ನ ರಿಕ್ವೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗೋಕೆ ಬಂದಿದ್ದಾರೆ ಅಂತ. ಆದರೆ ಅದು ಸುಳ್ಳಾಗತ್ತೆ. ಈ ಕಡೆ ಕುಸುಮ ಅವ್ರ ಮನಸ್ಸಲ್ಲಿ ಮಗ ಮನೆಗೆ ಬರಬೇಕು ಅಂತ ಇದ್ರೂ ಕೂಡ ನೇರವಾಗಿ ಅವರು ಮನೆಗೆ ಕರೆಯೋದಿಲ್ಲ. ಅವನಿಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾರೆ. ಅವನಿಗೆ ಅರ್ಥ ಆಗಿ ಅವನೇ ಮನೆಗೆ ಬರಬೇಕು ಅನ್ನೋದು ಕುಸುಮ ಅವರ ಉದ್ದೇಶ ಆಗಿರುತ್ತೆ. ಅದಕ್ಕೋಸ್ಕರ ಪ್ರಾರಂಭದಲ್ಲಿ ಮನೆ ಲೋನ್ ಕಟ್ಟಬೇಕು ಅಂದರೆ ನಿನ್ನ ಹೆಸರಲ್ಲಿರೋ ಮನೆಗೆ ನನ್ನ ಸೊಸೆ ಮನೆ ಲೋನ್ ಕಟ್ಟೋದಿಲ್ಲ, ಮುಂದೊಂದಿನ ಬಂದು ಆ ಮನೆ ನಂದು ಅಂದರೆ ಏನು ಮಾಡಬೇಕು, ನಾವು ಎಲ್ಲಿಗೆ ಹೋಗಬೇಕು ಅಂತ ಕೇಳ್ತಾರೆ. ಮಗ ನಾನು ಇಂಥ ಕೆಲಸ ಮಾಡ್ತೀನ, ಅಪ್ಪ ಅಮ್ಮನ ಮನೆಯಿಂದ ದೂಡ್ತೀನ ಅಂದರೂ ನೀನು ಅಂಥ ಕೆಲಸ ಮಾಡೋನೆ ಅಂತ ಹೇಳ್ತಾರೆ. ಎದ್ರಿಂದಾಗಿ ತುಂಬಾ ಬೇಜಾರಾಗತ್ತೆ ತಾಂಡವ್ಗೆ. ಜೊತೆಗೆ ನನ್ನ ಕುಟುಂಬನ ನನ್ನ ಸೇಫ್ಟಿ ನೋಡ್ಕೋಬೇಕಾಗಿದೆ, ನನ್ನ ಸೊಸೆ ಹೆಸರಿಗೆ ಮನೆ ಬರ್ಕೊಟ್ರೆ ಅವಳು ಲೋನ್ ಕಟ್ತಾಳೆ ಅಂತ ಹೇಳ್ತಾರೆ. ಅಷ್ಟು ನಿಮಗೆ ಕಟ್ಟಕ್ಕಾಗತ್ತಾ ಅಂದಾಗ ಕಟ್ತೀವೋ ಮನೆ ಮಾರ್ತೀವೋ ನಿನಗೆ ಬೇಕಾಗಿಲ್ಲ, ಬರ್ದು ಕೊಡು ಅಂದಾಗ ತಗೊಳ್ಳಿ ಆಯಿತು ಮಜಾ ಮಾಡಿ ಅಂತ ಹೇಳಿ ಬರ್ದು ಕೊಟ್ಟೇ ಬಿಡ್ತಾನೆ ತಾಂಡವ್. ಇದು ಕುಸುಮ ಅವರು ಎಕ್ಸ್ಪೆಕ್ಟೇ ಮಾಡಲಿಲ್ಲ, ಅವ್ರ ಊಹೆಗೂ ಕೂಡ ನಿಲ್ಕಿರ್ಲಿಲ್ಲ ತಾಂಡವ್ ಈ ರೀತಿ ಮಾಡ್ತಾನೆ ಅಂತ. ಅದಕ್ಕೋಸ್ಕರ ಅವರು ಪ್ಲಾನ್ ಬಿ ಕೂಡ ರೆಡಿ ಮಾಡ್ಕೊಂಡು ಬಂದಿರ್ತಾರೆ. ಅಂದು ಗುಂಡಣ್ಣನ ಹತ್ರ ಒಂದು ಬುಕ್ಕು ಹಾಗೆ ಪೆನ್ನ ತಗೊಂಡು ಹೋಗಿದ್ರು ಕುಸುಮ ಅವರು. ಅದು ಈಗ ಕೆಲ್ಸಕ್ಕೆ ಬರ್ತಿದೆ, ಏನು ಬರ್ತಿದ್ರು ಅನ್ನೋದು ಈಗ ರಿವೀಲ್ ಆಗ್ತದೆ. ಈ ಕಡೆ ತಾಂಡವ್ ಹೋಗ್ತಿದ್ದಾಗೆ ಮತ್ತೆ ಕುಸುಮ ಅವರು ತಾಂಡವ್ನ ಕರೀತಾರೆ. ಬರ್ತಿರೋ ತಾಂಡವ್ಗೆ ಈ ಕಡೆ ಭಾಗ್ಯ ಬಂದಿದೆ, ಅತ್ತೆ ಮನಸ್ಸು ತುಂಬಾನೇ ನೊಂದಿದೆ, ಅವ್ರ ಮೇಲೆ ಆ ರೀತಿ ಮಾತಾಡ್ತಿದ್ದಾರೆ ಅಂತ ಈ ರೀತಿ ನಡ್ಕೋಬೇಡಿ, ದಯವಿಟ್ಟು ಮನೆಗೆ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಗೆ ಇದೆಲ್ಲ ಆಗಿದೆ ನಿನ್ನಿಂದ, ನೀನೇ ಅಮ್ಮ ಮಗನ ಸಂಬಂಧನ ಕೆಡವಿದ್ದು ಹಾಳು ಮಾಡಿದ್ದು ಅಂತ ಹೊಡೆಯೋಕೆ ಮುಂದಾಗ್ಬಿಡ್ತಾನೆ ತಾಂಡವ್. ತಕ್ಷಣ ಕುಸುಮರು ಅಡ್ಡ ಬರ್ತಾರೆ. ಏನ್ ಮಾಡ್ತಿದ್ಯಾ ನೀನು? ಅವತ್ತು ನನ್ನ ಸೊಸೆ ಮೇಲೆ ಕೈ ಮಾಡ್ದೆ, ಈಗಲೂ ಕೂಡ ಕೈ ಮಾಡಿದ್ರೆ ಖಂಡಿತ ನಾನು ಬಿಡುವುದಿಲ್ಲ, ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಹೇಳಿ ಭಾಗ್ಯ ಹತ್ರ ಇರೋ ಆ ಬುಕ್ಕನ್ನ ತಗೊಂಡು ತಗೋ, ಇದರಲ್ಲಿ ಅಮ್ಮ ಮಗನ ಸಂಬಂಧ ಅನ್ನೋದು ನೀನು ಅನ್ಕೊಂಡಷ್ಟು ಸುಲಭಕ್ಕೆ ಲೆಕ್ಕಾಚಾರ ಮುಗಿಯೋದಿಲ್ಲ, ನಿನ್ನನ್ನು ಸಾಯ್ ಸಾಕೋಕೆ ನಾವು ಎಷ್ಟು ಖರ್ಚು ಮಾಡಿದೀವಿ ಅನ್ನೋ ಲೆಕ್ಕ ಇದರಲ್ಲಿದೆ, ತಗೊಂಡು ಓದು ಅಂತ ಕೊಡ್ತಾರೆ. ನೋಡು, ಹದಿನೆಂಟು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ಐನೂರ ಅರವತ್ತೇಳು ರೂಪಾಯಿನ ನಿನಗೋಸ್ಕರ ನಾವು ಖರ್ಚು ಮಾಡಿದೀವಿ ಅಂತ ಹೇಳ್ತಾರೆ. ಅದನ್ನ ಓದಿದ ತಾಂಡವ್ಗೆ ಶಾಕ್ ಆಗುತ್ತೆ. ಏನಮ್ಮ ಮಾಡಿದ್ಯಾ ನೀನು?
ಇನ್ನು ನನ್ನನ್ನು ಸಾಕಾಗಿಂದ ಡೈಪರಿಂದ ಹಿಡಿದು ಎಲ್ಲ ಲೆಕ್ಕ ಬರ್ದಿಟ್ಟಿದ್ಯಲ್ಲ, ಏನು ಹೇಳಬೇಕು ನಿಂಗೆ? ನಿನ್ಗೇನು ತಲೆ ಕೆಟ್ಟಿದ್ಯಾ? ಯಾವ ತಂದೆ ತಾಯಿನಾರು ಇಂಥ ಕೆಲಸ ಮಾಡ್ತಾರ? ಈ ರೀತಿ ಮಾಡ್ತಿದ್ಯಲ್ಲ ನೀನು. ಅಪ್ಪ ಅಮ್ಮ ಮಕ್ಳಿಗೆ ಖರ್ಚು ಮಾಡಿ ಸಾಕಿದ ಲೆಕ್ಕನ ಬರೀತಾರ ಅಂದಾಗ ಯಾಕೆ ಬರೀಬಾರ್ದು? ನೀವೇ ಅಪ್ಪ ಅಮ್ಮನಿಗೆ ಲೆಕ್ಕಾಚಾರ ಹಾಕ್ತೀವಿ ಅಂದಮೇಲೆ ನಾವು ಬರೆಯೋದ್ರಲ್ಲಿ ಏನು ತಪ್ಪದೆ? ನಿನಗೆ ನಾನು ಪ್ರೆಗ್ನೆಂಟ್ ಆದಾಗಿಂದ ಚೆಕಪ್ ಮಾಡ್ದಾಗಿಂದ ಹಿಡಿದು ನಿನ್ನನ್ನು ನೀನು ಕೆಲ್ಸಕ್ಕೆ ಹೋಗಿ ನಿನ್ನ ಮೊದಲನೇ ಸ್ಯಾಲ್ರಿನ ನಿನ್ನ ತಂದೆ ಕೊಡೋ ತನಕ ಎಲ್ಲ ಲೆಕ್ಕಾಚಾರನ ಕೂಡ ಬರ್ದಿದ್ದೀನಿ. ಅಷ್ಟು ದುಡ್ಡಾಗಿದೆ, ನನ್ನ ದುಡ್ಡನ್ನು ನನಗೆ ಕೊಟ್ಬಿಟ್ಟು ಸಂಬಂಧನ ಮುರ್ಕೊಂಡು ಹೋಗ್ತಾ ಇರು ಅಂತ ಹೇಳ್ತಾರೆ. ಏನಮ್ಮ, ಯಾವ ತಂದೆ ತಾಯಿ ಈ ರೀತಿ ಮಾಡ್ತಾರ? ಜಗತ್ತಿಗೆ ನೀನೇ ಅನ್ಸುತ್ತೆ. ನನ್ನಮ್ಮ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಿದ್ದಾಳೆ. ಹಿಸ್ಟ್ರಿ ಅಂತಕ್ಕಂಥದ್ದು ನನ್ನ ಮನೆಯಿಂದನೇ ಕ್ರಿಯೇಟ್ ಆಗ್ತದೆ. ಮನಕುಲದ ಮನ ಕಲಕುವ ದೃಶ್ಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಇದನ್ನ. What history ಅಮ್ಮ, ನಿನ್ನ ಮಾತ್ರ ನಿನ್ನ ಸೊಸೆ ಹೆಸರನ್ನ ಸುವರ್ಣಾಕ್ಷರದಲ್ಲಿ ಈ ದಿನನ ಬರೆದಿಡ್ಬೇಕು, ಹಿಸ್ಟ್ರಿ ಆಗ್ತದೆ ಇವತ್ತು ಅಂತ ಹೇಳ್ತಿದ್ದಾನೆ. ನೀನು ಅದೆಲ್ಲ ಮಾತಾಡ್ಬೇಡ. ಯಾಕೆ ಅಪ್ಪ ಅಮ್ಮನ್ನ ನೀವು ಮಾತ್ರ ನೋಡ್ಕೋಬಾರ್ದ? ನೋಡ್ಕೋಬೇಕು ಅಂದರೆ ಒಂದಷ್ಟು ಮಕ್ಕಳಿದ್ರೆ ಒಂದು ಅಷ್ಟು ದಿನ ಇವ್ರನ್ನ ನಾನು ತೊ ನೋಡ್ಕೋತೀನಿ, ಒಂದಷ್ಟು ದಿನ ಅವ್ರನ್ನ ನೋಡ್ಕೋತೀನಿ. ಈ ರೀತಿ ನಡ್ಕೊಂಡು ಅಪ್ಪ ಅಮ್ಮನೇ ದೂರ ಮಾಡುವ ನೀವು, ಜೊತೆಗೆ ಹೆಂಡತಿ ಮಕ್ಕಳಿಗೆ ಜೀವನಾಂಶ ಕೊಡೋ ನೀವು, ಅಪ್ಪ ಅಮ್ಮಂಗೆ ಏನೂ ಇಲ್ವಾ ಅಂತ ಎಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ನೀವು ಮಾಡ್ಬೋದು ಆ ಕೆಲಸ, ನಾವು ಮಾಡಿದ್ರೆ ತಪ್ಪ? ನಮ್ಮ ನಿಮ್ಮಪ್ಪ ಎಷ್ಟು ಕಷ್ಟಪಟ್ಟು ಇದನ್ನೆಲ್ಲ ನಿನ್ನ ಓದಿಸಿದ್ದಾರೆ, ನಿನ್ನ ಸಾಕಿದ್ದಾರೆ ಅಂತ ಗೊತ್ತಿದ್ಯಾ? ಅಷ್ಟು ಕಷ್ಟ ಇದ್ರೂ ಕೂಡ ನಿನ್ನ ಒಂದು ದೊಡ್ಡ ಸ್ಕೂಲಲ್ಲಿ ಓದಿಸಿದ್ರು, ನನ್ನ ಮಗಂಗೆ ಒಳ್ಳೆ ಎಜುಕೇಷನ್ ಸಿಗಬೇಕು ಅಂತ. ಆದರೆ ನೀನು ಏನು ಮಾಡಿದೆ ಅಂತ ಕೇಳ್ತಿದ್ದಾರೆ. ಎಜುಕೇಷನ್ ಪಡ್ಕೊಂಡಿದ್ದು ನನ್ನ ಸ್ಕಾಲರ್ಶಿಪ್ಪಲ್ಲಿ ಅಂದಾಗ, ಹೌದಪ್ಪ ಕಾಲೇಜನ್ನ ನೀನೇ ಓದಿದೆ, ಕಾಲೇಜ್ಗೆ ಹೋಗೋ ಖರ್ಚು, ಕ್ಯಾಂಟೀನ್, ಬಸ್ ಚಾರ್ಜ್ ಇದನ್ನೆಲ್ಲ ಯಾರು ಮಾಡಿದ್ರು? ಸ್ಪೆಷಲ್ ಕೋರ್ಸ್ ಅಂತ ತಗೊಂಡು ಹಾಸ್ಟೆಲಲ್ಲಿ ಇದೆಯಲ್ಲ, ಆ ಖರ್ಚನ್ನ ಯಾರು ನೋಡ್ಕೊಂಡ್ರು ಅಂತ ಹೇಳ್ತಿದ್ದಾರೆ ಕುಸುಮ. ನಂತರ ನಿನ್ಗೋಸ್ಕರ ನನ್ನ ಮಗ ದಷ್ಟಪುಷ್ಟವಾಗಿರಬೇಕು ಅಂತ ತುಪ್ಪ ಎಲ್ಲ ಹಾಕಿ ನಿನ್ನನ್ನು ಬೆಳೆಸಿದ್ದೀನಿ, ಹಾಲು ಕೊಟ್ಟು ಎಲ್ಲ, ಅದಕ್ಕೂ ಖರ್ಚಿರತ್ತೆ ಅಲ್ವಾ? ನಾನೇನೇನೋ ಹಳ್ಳೀಲಿ ಇತ್ಕೊಂಡು ಹಸು ಕರು ಸಾಕಿ ನಿನ್ನಗೆ ಅದೆಲ್ಲ ಮಾಡಿಲ್ಲ, ಸಿಟಿಲಿ ಇತ್ಕೊಂಡು ಕಷ್ಟದಲ್ಲೂ ಕೂಡ ಅದನ್ನೆಲ್ಲ ಸುರಿದು ನಿನ್ನನ್ನು ಸಾಕಿ ಬೆಳೆಸಿದ್ದೀನಿ, ತಿನ್ನಿಸಿ ಅಂತ ಹೇಳ್ತಿದ್ದಾರೆ. ನಿನ್ನಪ್ಪ ನಿನಗೆ ಬೈಕ್ ಕೂಡ ತೊಗೊಂಡ್ರು, ಫುಟ್ ಸ್ಟೆಪ್ಸಲ್ಲಿ ನಿಂತ್ಕೊಂಡು ಬಸ್ಸಲ್ಲಿ ಹೋಗ್ತೀಯಾ ಅಂತ ಅಂದಾಗ ನಾನೇನು ಕೇಳಿದ್ನಾ ಅಂದಾಗ ನೀನು ಕೇಳಿರಲಿಲ್ಲ ಅಪ್ಪ. ತನ್ನ ಕಷ್ಟ ಎಷ್ಟಿದ್ರೂ ಕೂಡ ತನ್ನ ಮಗ ಚೆನ್ನಾಗಿರ್ಬೇಕು ಅಂತ ಅದನ್ನೆಲ್ಲ ಮಾಡಿದ್ರು ಅಂತ ಹೇಳ್ತಿದ್ದಾರೆ ಕುಸುಮ. ಇದನ್ನೆಲ್ಲ ಕೇಳಿಸ್ಕೊಂಡೆ ತಾಂಡವ್ಗೆ ತಲೆ ಕೆಟ್ಟು ಹೋಗುತ್ತೆ. ಸರಿ ಆಯಿತು ಬಿಡಮ್ಮ, ಇನ್ನು ಮುಂದೆ ಹುಟ್ಟೋ ಮಕ್ಕಳು ಕೂಡ ಹಾಲು ಕುಡಿಯೋಕು ಡೈಪರ್ ಹಾಕೊಳ್ಳೋಕ್ಕೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಮುಂದೊಂದು ದಿನ ಬಂದು ಲೆಕ್ಕ ಕೇಳ್ಬಿಟ್ರೆ ಏನಪ್ಪ ಮಾಡಬೇಕು ಅಂತ. ಸರಿ ಆಯಿತು, ಈಗೇನು ನಿನ್ನ ಹದಿನೇಳು ಲಕ್ಷ ದುಡ್ಡು ಕೊಡ್ಬೇಕು ತಾನೆ, ಕೊಡ್ತೀನಿ ತಗೋ. ಹದಿನೆಂಟು ಲಕ್ಷ ಏನು ಹದಿನೇಳೇನು ಹದಿನೆಂಟು ಲಕ್ಷ ರೌಂಡ್ ಫಿಗರ್ ಕೊಟ್ಬಿಡ್ತೀನಿ. ಇರು ಇರು, ಆಮೇಲೆ ನೀನು ಚಕ್ರ ಬಡ್ಡಿ ಬಡ್ಡಿ ಅಂತೆಲ್ಲ ಕೇಳ್ಬಿಟ್ರೆ ಏನು ಮಾಡೋದು? ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಕೊಟ್ಬಿಡ್ತೀನಿ, ಇಸ್ಕೊಂಬಿಡು, ಮನೆಗೆ ಕಳಿಸ್ಬಿಡ್ತೀನಿ ಅಂತ ಹೇಳ್ತಾನೆ.
ಇದರಿಂದ ಎಷ್ಟು ಹಾಳಾಗ್ಬಿಟ್ಟಿದ್ಯಾ ಮಗನೇ ನೀನು, ನನ್ನ ಮಗ ಹಾಗೆ ಉಳ್ದಿಲ್ಲ ಅಂತ ಹೇಳ್ತಿದ್ದಾರೆ. ಫೈನಲಿ ಕೊಡ್ತೀನಿ ಅಂತ ಹೋಗ್ತಿದ್ರೆ ನಿಂತ್ಕೋ ಇಲ್ಲೇ, ನನಗೆ ದುಡ್ಡು ಬೇಕಾಗಿಲ್ಲ, ಯಾವ ತಂದೆ ತಾಯಿ ಕೂಡ ಅವರು ಮಾಡಿದ್ದಕ್ಕೆ ದುಡ್ಡು ಕೇಳುವುದಿಲ್ಲ. ಆದರೆ ನಾನು ನಿನ್ನನ್ನು ಕೇಳಿದೆ, ನಾನು ಕೇಳಿ ಉಳ್ದಿರೋ ಎಲ್ಲ ತಾಯಂದಿರಿಗೂ ಕಳಂಕ ಬಳಿಯೋದಿಲ್ಲ. ನಾನು ನಿನ್ನನ್ನು ಕೇಳಿದ್ದು ನನಗೆ ದುಡ್ಡು ಬೇಕು ಅಂತಲ್ಲ, ಲೆಕ್ಕಾಚಾರ ಹಾಕಿದ್ದು ನಿನಗೆ ಈ ತಾಯಿ ಮನಸ್ಸು ಅರ್ಥ ಆಗಲಿ ಅಂತ. ನಾನು ಇಲ್ಲಿಗೆ ಬಂದಿದ್ದೆ, ನನ್ನ ಮಗ ಅರ್ಥ ಮಾಡ್ಕೋತಾನೆ, ನನ್ನನ್ನು ಕ್ಷಮೆ ಕೇಳ್ತಾನೆ, ಮತ್ತೆ ವಾಪಸ್ ನಮ್ಮ ಮನೆಗೆ ಬರ್ತಾನೆ, ನಮ್ಗಳ ಜೊತೆ ಇರ್ತಾನೆ ಅನ್ನೋ ಆಸೆಯಿಂದ. ಆದರೆ ನನಗೆ ಗೊತ್ತಿರಲಿಲ್ಲ ಮನುಷ್ಯತ್ವನೇ ಕಳ್ಕೊಂಬಿಟ್ಟಿದ್ಯಾ. ನಿನಗೆ ಆ ಮನೆ ಬೇಕಿದ್ರೆ ಬಿಟ್ಕೊಡ್ತೀಯಾ, ಆದರೆ ಆ ಮನೆಗೆ ಮಾತ್ರ ಬರೋದಿಲ್ಲ ಅಲ್ವಾ ನೀನು? ಅಷ್ಟು ರೋಸೋಗಿದೆ ನಿನಗೆ. ಸರಿ ಆಯಿತು ಬಿಡು, ನಿನಗೆ ಮನೆ ಬೇಡ, ಮನೆ ಮನ್ಸ್ಗಳು ಬೇಡ ಅಂದರೆ ನಾನು ಯಾಕೆ ತೊಂದರೆ ಕೊಡಲಿ? ನೀನು ಜಸ್ಟ್ ನನ್ನ ಲೆಕ್ಕಾಚಾರ ಅಷ್ಟೇ ನೋಡಿದೆ, ಆದರೆ ಯಮ್ಮನ ಮನಸ್ಸಲ್ಲಿ ಏನಿತ್ತು, ಅಮ್ಮ ಯಾಕೆ ಈ ರೀತಿ ಪಾಠ ಹೇಳಿದ್ಲು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ಯಾ ನೀನು? ಅರ್ಥನೇ ಮಾಡ್ಕೊಳ್ಳಿಲ್ಲ. ತಗೋ ಈ ಪೇಪರ್ನು ನೀನೇ ಇಟ್ಕೋ, ಈ ಮನೆ ನಮಗೆ ಬೇಕಾಗಿಲ್ಲ, ಈ ಮನೇನ ನೀನೇ ಇಟ್ಕೋ, ನೀನು ಎಷ್ಟು ಕಷ್ಟಪಟ್ಟು ಆ ಮನೆ ಕಟ್ಟಿದ್ಯಾ ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ತಾಂಡವ್ ಅಮ್ಮ ಅಂತ ಬರೋಕ್ ನೋಡ್ತಿದ್ದಾನೆ. ಬೇಡ ನಿನ್ನ ನಾಟಕನ ಸುಮ್ಮನಿದ್ಬಿಡು, ನನ್ನ ಮಗ ಎಷ್ಟಾಗಿ ನೀನು ಉಳ್ದಿದ್ಯಾ ಅಂತ ತಿಳ್ಕೊಬೇಕಿತ್ತು, ತಿಳ್ಕೊಂಡೆ. ನಿನ್ನಲ್ಲಿ ಮನುಷ್ಯತನನೇ ಉಳ್ದಿಲ್ಲ, ನನ್ನ ಮಗ ಹಾಗೆ ಕೂಡ ನೀನು ಉಳ್ದಿಲ್ಲ. ನಾವು ಸ್ವಲ್ಪ ದಿನ ಅಷ್ಟೇ ಮನೇಲಿರ್ತೀವಿ, ನಿಮ್ಮ ಅಪ್ಪ ಬರೋ ತನಕ ಅಷ್ಟೇ, ಆನಂತರ ನಮ್ಮ ಹಳೆ ಮನೆಗೆ ಹೋಗ್ಬಿಡ್ತೀವಿ, ನಿಂಗೆ ತೊಂದರೆ ಕೊಡೋದಿಲ್ಲ. ಅಪ್ಪ ಅಮ್ಮನ ಋಣ ಅಷ್ಟು ಇಷ್ಟು ಇದ್ರೆ ಆ ಮನೆ ಸಾಲ ತೀರಿಸ್ಬಿಡು, ಆಗಲ್ಲ ಅಂದರೆ ಹೇಳು, ಕಷ್ಟನ ಸುಖನೋ ನಾವೇ ನೋಡ್ಕೊಂಡು ಬಿಡ್ತೀವಿ ಅಂತ ಹೇಳಿ, ಬಾ ಭಾಗ್ಯ, ನಿನ್ನ ಗಂಡ ಆಗಲಿ ನನ್ನ ಮಗ ಆಗಲಿ ಇಲ್ಲಿ ಉಳ್ದಿಲ್ಲ ಅಂತ ಹೇಳಿ ಕರ್ಕೊಂಡು ಹೊರಟು ಬಿಡ್ತಾರೆ. ಈ ಕಡೆ ತಾಂಡವ್ಗೆ ಅಲ್ಲೇ ಇರ್ತಕ್ಕಂಥ ಅವ್ರ ತಂದೆ ಫ್ರೆಂಡ್ ಲಾಯರ್ ಬಂದು, ಅಂಥ ಅಪ್ಪಂಗೆ ಇಂಥ ಮಗನ, ಎಂಥ ಒಳ್ಳೆ ತಂದೆ ನಿನ್ನ ತಂದೆ, ಆದರೆ ಎಂಥ ಮಗ ಹುಟ್ಬಿಟ್ಯಪ್ಪ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ನಂತರ ಈ ಕಡೆ ಕುಸುಮ ಹಾಗೆ ಭಾಗ್ಯ ಇಬ್ರು ಕೂಡ ಮನೆಗೆ ಬಂದ್ರೆ ಆ ಕಡೆ ಪೂಜಾ ತನ್ನ ಫೋನ್ ಶ್ರೇಷ್ಠ ಹತ್ರ ಇದೆ ಅಂತ ಹೇಳಿ ಆ ಲೊಕೇಶನ್ನ ಪೊಲೀಸ್ ಅವ್ರಿಗೆ ಕೊಟ್ಟಿದ್ದಾಳೆ. ರಿಕ್ವೆಸ್ಟ್ ಮಾಡ್ಕೋತಾಳೆ, ಅದರಲ್ಲಿ ನನ್ನ ಅಕ್ಕನ ಜೀವ ಇದೆ, ನನ್ನ ಜೀವನ ಇದೆ, ದಯವಿಟ್ಟು ಆದಷ್ಟು ಬೇಗ ಅಲ್ಲಿ ಹೋಗಿ ನನ್ನ ಫೋನ್ನ ಇಸ್ಕೊಡಿ ಅಂತ. ಫೈನಲಿ ಪೊಲೀಸವ್ರು ಕೂಡ ಮನುಷ್ಯತ್ವ ಇರೋದ್ರಿಂದಾಗಿ ಫೈನಲಿ ಅವಳು ಕಳಿಸಿರೋ ಲೊಕೇಶನ್ಗೆ ಹೋಗ್ತಾರೆ. ಈ ಕಡೆ ಪೂಜಾ ಫ್ರೆಂಡ್ ಕಾಯ್ತಿದ್ದಾರೆ ಇಬ್ರು ಕೂಡ. ಫೈನಲಿ ಪೊಲೀಸ್ ಅವರಿಂದ ನೀವು ಹೇಳಿದ ಕಳ್ಳ ಸಿಕ್ಕಿದ್ದಾರೆ, ಬನ್ನಿ ನಿಮ್ಮ ಫೋನ್ ಕೂಡ ಸಿಕ್ಕಿದೆ ಅಂತ ಹೇಳ್ತಾರೆ. ಫೈನಲಿ ಪೂಜಾ ಹಾಗೆ ಫ್ರೆಂಡ್ ಇಬ್ರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅವಳು ಶ್ರೇಷ್ಠ ಇರ್ತಾಳೆ ಅಂತ ಅನ್ಕೊಂಡು ಹೋದ್ರೆ ಅಲ್ಲಿ ಶ್ರೇಷ್ಠ ಇಲ್ಲ, ಮತ್ಯಾರು ಇದ್ದಾರೆ. ಅದನ್ನ ನೋಡಿ ಶಾಕ್ ಆಗತ್ತೆ ಈ ಕಡೆ ಪೂಜಾಗೆ. ನಂತರ ಈ ಕಡೆ ತಾಂಡವ್ ಕೂಡ ತುಂಬಾ ಸಿಟ್ಟಲ್ಲಿ ಮನೆಗೆ ಬರ್ತಾನೆ. ಈ ಕಡೆ ಶ್ರೇಷ್ಠ ಏನಾಯ್ತು ಎಂತು ಅಂತ ವಿಚಾರ ಮಾಡ್ತಿದ್ರೆ ತಾಂಡವ್ ಕೋಪ ನೆತ್ತಿಗೆ ಇರದ, ಏನಾಯ್ತಾ, ನಮ್ಮಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಮ್ಮಮ್ಮಂಗೆ ಸೊಸೆನೇ ಹೆಚ್ಚು ಮಗನ್ಗಿಂತ. ಸೊಸೆ ಪರ ನಿಂತ್ಕೊಂಡು ವಹಿಸ್ಕೊಂಡು ಮಾತಾಡ್ತಾರೆ, ನನ್ನ ಹತ್ರನೇ ಲೆಕ್ಕಾಚಾರ ಕೇಳ್ತಾರೆ, ಎಲ್ಲಾನು ಮಾಡ್ತಾರೆ ಅಂತ ಕೂಗಾಡ್ತಾನೆ. ಆಗ ಯಾಕೆ ತಾಂಡವ್ ಯಾವಾಗಲೂ ಭಾಗ್ಯನೇ ಅಂತ್ಯ? ನಿಮ್ಮ ಅಮ್ಮಂಗೆ ಸ್ವಂತ ಬುದ್ಧಿ ಇರಬೇಕಿತ್ತು, ಅದಿದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತ? ಜೊತೆಗೆ ನಿಜ ಹೇಳಬೇಕು ಅಂದರೆ ನಿಮ್ಮ ಅಮ್ಮ ಪ್ಲ್ಯಾನ್ ಮಾಡ್ಕೊಂಡೆ ಅಲ್ಲಿಗೆ ಬಂದಿದ್ದಾರೆ. ದುಡ್ಡು ಇಸ್ಕೊಳ್ಳೋದು ಅವ್ರ ಪ್ಲ್ಯಾನ್ ಆಗಿದೆ. ತುಂಬ ಚಾಲು ಚಾಲು ಇದ್ದಾರೆ ನಿಮ್ಮಮ್ಮ ಅಂತ ಹೇಳ್ತಿದ್ದಾಗೆ ತಾಂಡವ್ಗೆ ಸಿಟ್ಟು ಜಾಸ್ತಿ ಆಗುತ್ತೆ. ಏನು ಮಾತಾಡ್ತಿದ್ಯಾ, ನಮ್ಮಮ್ಮನ ಬಗ್ಗೆನೇ ಈ ರೀತಿ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಜಗಳಕ್ಕೆ ಶುರು ಮಾಡಿಬಿಡ್ತಾನೆ. ತನ್ನ ಅಮ್ಮ ಎಷ್ಟು ಮಾಡಿದ್ರು ಕೂಡ ಯಾರ ಮುಂದೆನೂ ತನ್ನ ಅಮ್ಮನ ಮಾತ್ರ ಬಿಟ್ಕೊಡಲ್ಲ. ಬಟ್ ಸೋತು ಅಮ್ಮನ ಬಳಿಗಂತೂ ಹೋಗೋ ಮನಸ್ಸಿಲ್ಲ. ನಂತರ ಈ ಕಡೆ ತನ್ವಿ ಅಪ್ಪನ ಜೆರಾಕ್ಸ್. ಮನೇಲಿ ಅಷ್ಟೆಲ್ಲ ಕಷ್ಟ ಇದ್ರೂ ಕೂಡ ಅದನ್ನ ಯಾವುದನ್ನು ಅರ್ಥ ಮಾಡ್ಕೊಳ್ದೆ ತನಗೆ ಟ್ರಿಪ್ ಇದೆ, ನನ್ಗೆ ಹತ್ತು ಸಾವಿರ ಬೇಕು ಅಂತ ಎಲ್ಲ ಕೇಳ್ತಿದ್ದಾಳೆ ಅಜ್ಜಿನ. ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ಯಾ, ನಿನ್ಗೇನು ಬುದ್ಧಿ ಇಲ್ವಾ, ಮೆಚುರಿಟಿ ಇಲ್ವಾ, ಮನೇಲಿ ಎಷ್ಟು ಆಗ್ತಿದೆ ಅಂತ ಗೊತ್ತಿದ್ದು ಈ ರೀತಿ ಕೇಳ್ತಿದ್ಯಲ್ಲ, ಬುದ್ಧಿ ಇಲ್ಲದೆ ಕೇಳ್ತಿಲ್ಲ ನೀನು, ಎಲ್ಲ ಅರ್ಥ ಆಗುತ್ತೆ ನಿನಗೆ ಅಂದಾಗ ಹೌದು ಅರ್ಥ ಆಗುತ್ತೆ, ಹಾಗಂತ ನಾನು ಟ್ರಿಪ್ ಕ್ಯಾನ್ಸಲ್ ಮಾಡ್ಕೊಳಕ್ಕಾಗತ್ತಾ? ಅಪ್ಪ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ಅಪ್ಪ ಇದ್ದಿದ್ರೆ ಕೇಳಿದ ತಕ್ಷಣ ದುಡ್ಡು ಕೊಡ್ತಿದ್ರು, ಈಗಲೂ ನಾನು ಅಪ್ಪಂಗೆ ಫೋನ್ ಮಾಡಿ ಕೇಳ್ತೀನಿ, ಅಪ್ಪ ನನಗೆ ಕೊಡ್ತಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಅತ್ತೆನ ನೋಡ್ತಿದ್ದಾಳೆ, ಶಾಕ್ ಆಗ್ತಿದ್ದಾಳೆ. ಫೈನಲಿ ಅತ್ತೆ ಅಲ್ಲಿ ತನಕ ಸುಮ್ಮನಿದ್ದವ್ರು ಯಾವಾಗ ತನ್ವಿ ಅಪ್ಪಂಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು ಸಿಟ್ಟು ನೆತ್ತಿಗೆ ಇರುತ್ತೆ, ತನ್ವಿ ಮೇಲೆ ಕೈ ಮಾಡಿಬಿಡ್ತಾರ ಏನು ನೋಡ್ಬೇಕಾಗಿದೆ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಕ್ಷಿಸ್ಕೊ ವೀಕ್ಷ ಮಾಡಿ.